ನಮಸ್ಕಾರ ಸ್ನೇಹಿತರೆ, Friends Vasu YouTube ಚಾನಲ್ಗೆ ಸ್ವಾಗತ. ಇವತ್ತು ತುಮಕೂರಲ್ಲಿದ್ದೀನಿ. ಶ್ರೇಯಸ್ ಅಂತ ನಮ್ಮ ಸ್ನೇಹಿತರು, ಅವ್ರ ಫಾದರು ತುಮಕೂರು.
ಹಲೋ, ಹಾಯ್.
ಹತ್ರ ಬನ್ನಿ. ಏನು ಹೆಸರೇನಣ್ಣ?
ಸರ್, ನಿಜಗುಣ ಆರಾಧ್ಯ ಅಂತ ಸರ್.
ನಿಜ ಗುಣರಾಜ್.
ಹ್ಞೂ, ನಿಜಗುಣ ಆರಾಧ್ಯ.
ಬಾಬಾ, ನಿಜ ಗುಣ ಆರಾಧ್ಯ.
ಆರಾಧ್ಯ.
ನಿಜ ಗುಣ ಆರಾಧ್ಯ ಅಂತ ಹೆಸರಲ್ಲೇ ನಿಜ ಅನ್ನೋದು ಇಟ್ಕೊಂಡ್ಬಿಡೋರು ಅವರು.
ಹ್ಞೂ ಹ್ಞೂ.
ಏನು ಸರ್, ಪ್ರಾಕ್ಟಿಕಲ್ ಅಂದರೆ ಏನು ಅಲ್ವಾ?
ಹೌದು. ಹ್ಞೂ ಹ್ಞೂ. ಹೌದೌದು.
ಥಿಯರಿ ಬೇರೆ, ಪ್ರಾಕ್ಟಿಕಲ್ ಬೇರೆ.
ಹ್ಞೂ, ನಿಜ.
ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ, ಸುಮ್ಮನೆ ಹಿಂಗೆ ಬಂದೆ. ಶ್ರೇಯಸ್ಗೆ ತೋಟ ಮಾಡ್ತಾ ಇದ್ದಾನೆ, ಅಲ್ಲೆಲ್ಲೋ ಸ್ವಲ್ಪ ಜಮೀನು ತಗೊಂಡವನೇ ಫಾರ್ಮ್ ಹೌಸ್ ಮಾಡ್ತಾ ಇದ್ದಾನೆ.
ಹಾಂ. ಹ್ಞೂ ಹಾಂ. ಹ್ಞೂ ಹ್ಞೂ
ಸೊ ಅದಕ್ಕೆ ವಾಸ್ತು ಗೀಸ್ತು ಎಲ್ಲ ನೋಡಿ ಕೊಟ್ಟಿದ್ದೀನಿ, ಸ್ವಲ್ಪ ಪ್ಲಾನಿಂಗ್ ಎಲ್ಲ ಹಾಕ್ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ.
ಸೊ ಚೆನ್ನಾಗಿದೆ ಜಾಗ, ಚೆನ್ನಾಗಿದೆ. ಬೋರ್ ಹಾಕ್ಸಿದೆ.
ಹಾಂ.
ಬೋರ್ ಆಯ್ತಾ?
ಇನ್ನೂ ಇಲ್ಲ ಸರ್, ಮಾಡಬೇಕು.
ಹ್ಞೂ, ಬೋರ್ ಹಾಕ್ಸ್ತಾರೆ ಈ ವರ್ಷ.
ಹ್ಞೂ ಹ್ಞೂ
ಅದು ಸ್ವಲ್ಪ ಎಲ್ ಶೇಪ್ ಕಾಂಪೌಂಡಲ್ಲಿ ಹಾಕಕ್ಕೆ ಹೇಳಿದ್ದೀನಿ.
ರೆಡಿ ಹೌದು.
ಹ್ಞೂ.
ಚೆನ್ನಾಗಿದೆ, ಬ್ಯೂಟಿಫುಲ್ ಜಾಗ ಒಂದು ಗೆಸ್ಟ್ ಹೌಸ್ಗೆ.
ಹಾಂ ಹಾಂ ಹಾಂ. ಹ್ಞೂ.
ನೀವು ಇಲ್ಲಿಂದ ಅವಾಗ ಬರ್ಬೋದು, ಅವರು ಬೆಂಗಳೂರಿಂದ ಬರ್ಬೋದು, ಅಲ್ಲೇನಾದ್ರು ಕಮರ್ಷಿಯಲ್ ಆಗಿ ಮಾಡ್ಬೋದು.
ಹೌದೌದು. ಹಾಂ ಹಾಂ ಹಾಂ.
ಚೆನ್ನಾಗಿದೆ ಅದು ಜಾಗ. ಅರ್ಧ ಎಕರೆ ಜಾಗ ಅಲ್ವಾ?
ಹಾಂ ಸರ್.
ಭಾಳ ನಿಮ್ಮದು ಯೂಟ್ಯೂಬಲ್ಲಿ ಸುಮಾರು ನೋಡಿದ್ದೀನಿ.
ಹ್ಞೂ, ಸೊ ಹಾಂ, ಹತ್ರ ಬಾ, ಮಾತಾಡು.
ನಿಮ್ಮದು
ಹ್ಞೂ, ಇನ್ನು ಹತ್ರ ಬಾ.
ಫಿಲಮ್ ಇದ್ರಾಗಿದ್ದಾಗಿಂದ ಭಾಳ ನನಗೆ ನಿಮ್ಮದು ಫಾಲೋ ಮಾಡ್ತಾ ಇದ್ದೀನಿ ಯೂಟ್ಯೂಬೆಲ್ಲ.
ಹ್ಞೂ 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 ಸರ್.
ಭಾಳ ಖುಷಿ ಆಯಿತು.
ಹ್ಞೂ
ಎಷ್ಟು ಕಷ್ಟ ಬಿದ್ದರೂ ಇವತ್ತು ಅಷ್ಟೇ ಅಚೀವ್ಮೆಂಟ್ ಮಾಡಿದ್ದೀರಾ. ಒಳ್ಳೊಳ್ಳೆ ಸುಮಾರು ನನ್ನ ಸ್ನೇಹಿತರು ಹೇಳಿದ್ರು, ಒಳ್ಳೊಳ್ಳೆ ವಾಸ್ತು ಹೇಳ್ತಾರೆ ಈಗ ವಾಸುವರು. ನಾ ಜಮೀನು ನೋಡಬೇಕು ಅಂತ ಭಾಳ ಆಸೆ ಇತ್ತು ನಿಮ್ಮದು ಎಲ್ಲ ಮಾಡಿರೋದು.
ಹ್ಞೂ ಹ್ಞೂ
ಅರಮನೆಯಿಂದ ಗುಡಿಸ್ಲಿಕ್ಕೆ ಬಂದು ಇವತ್ತು ಅಚೀವ್ಮೆಂಟ್ ಮಾಡಿದ್ದೀರಾ.
ಹ್ಞೂ
ಎಲ್ಲ ಕಷ್ಟಗಳು ನೋಡಿದ್ದೀರಾ, ಇವತ್ತು ಒಂದು ಲೆವೆಲಿಗೆ ಬಂದಿದ್ದೀರಾ.
ಹ್ಞೂ.
ಭಾಳ ಖುಷಿ ಆಗ್ತಾ ಇದೆ.
Thank you, thank you, thank you sir. ನಿಮ್ಮ ಅರಮನೆ ಇದು ಅರಮನೆ, ಅದು ಗುಡಿಸಲಿನ ಅರಮನೆ ಅಂತ ಇಲ್ಲ.
<laughs> ಇಲ್ಲ, ಹಂಗೇನಿಲ್ಲ ಸರ್. ನಿಮಗೆ ನಿಮ್ಮ ಟೇಸ್ಟಿಗೆ ನೀವು ನಿಮ್ಮ ನಿಮ್ಮ ಟೇಸ್ಟಿಗೆ ನೀವು ಕಟ್ಕೊಂಡಿದ್ದೀರಾ.
ಹತ್ರ ಬಾ, ಇನ್ನೂ ಹತ್ರ ಬಾ, ಕೇಳಿಸಲ್ಲ. ಹ್ಞೂ ಹ್ಞೂ
ಅದು ಭಾಳ ಖುಷಿ ನಮಗೆ. ನಿಮ್ಮನ್ನ ಬಗ್ಗೆ ಸುಮಾರು ವರ್ಷಗಳಿಂದ ಫಾಲೋ ಮಾಡ್ತಾ ಇದ್ದೀನಿ ನಾನು.
ಹ್ಞೂ. ಅದೇ ಅದೇ.
ಹ್ಞೂ
ಸರಿ. ಇಲ್ಲ, ಏನು ಗೊತ್ತಾ, ಮನೆ ಕಟ್ಟೋದು ಮುಖ್ಯ ಅಲ್ಲ.
ಹ್ಞೂ
ಈಗ ನೋಡಿ, ನೀವಿಲ್ಲಿ ಎಷ್ಟು ಥರ ಗಿಡಗಳು ಹಾಕಿದ್ದೀರ ತೋರಿಸಿ ತೋರಿಸಿ.
ಹ್ಞೂ. ನೋಡಿ, ಇದು ಜಮ್ನೆ ಹಳ್ಳೆ, ಇದು ಅದು ಲಿಚ್ಚಿ ಅಲ್ಲಿ ತೋರ್ಸ್ಕೊಬ.
ನೇರಳೆ, ಮಾವು, ಲಿಚ್ಚಿ. ಹ್ಞೂ, ನೋಡಿ, ಆ ಲಿಚ್ಚಿ ನೀವು ಹಂಗೆ ಬಿಟ್ಟಿದ್ರೆ ಬೇರೆಯವ್ರಾಗಿದ್ರೆ ಇಷ್ಟೊತ್ತಿಗೆ ಅಂಗಡಿ ತಗೊಂಡೋಗಿ ಮಾರ್ಕೆಟಲ್ಲಿ ಹಾಕ್ಬಿಟ್ಟು,
ಲಿಚ್ಚಿ. ಇಲ್ಲ, ನಾವೆಂದೂ ಮಾರಲ್ಲ ಸರ್, ಎಲ್ಲ ಯಾರೇ ಬರಲಿ ಸ್ನೇಹಿತರುಗಳಿಗೆ.
ಅದೇ ಬೇರೆಯವ್ರಾಗಿದ್ರೆ ಮಾರ್ಕೆಟಲ್ಲಿ ಹಾಕ್ಬಿಟ್ಟು ಇಷ್ಟೊತ್ತು ಕಾಸು ಇಸ್ಕೊಂಬಂದ್ಬಿಡೋರು ಹೋಗಿ, ಇಲ್ಲಾಂದ್ರೆ ಬೇರೆ ತರಕಾರಿ ತಗೊಂಬರೋರು.
<laughs> ಹೌದು.
ಎಲ್ಲರೂ ಮಾಡೋದೇನು ಗೊತ್ತಾ ಸರ್, ಪ್ರಕೃತಿಯಲ್ಲಿ ನಾವಿದ್ದೀವಿ ಸರ್, ನಾವೇನಾದರೂ ಪ್ರಕೃತಿ ಮಾಡಬೇಕಲ್ಲ ಸರ್.
ಹಾಂ, ಅದೆಲ್ಲ ಕೊಟ್ಟಿದ್ದಾನೆ, ನಾವೇನು ಕೊಟ್ಟಿದ್ದೀವಿ?
ಹಾಂ, ಎಲ್ಲ ನಾವೇ ತಿಂದ್ಬಿಟ್ರೆ ಹೆಂಗೆ?
ಹೌದೌದು.
ಹೌದಲ್ಲ?
ಅಳಿಲು ಬರುತ್ತೆ, ನವಿಲು ಬರುತ್ತೆ, ಬೆಳಗ್ಗೆ ಹೊತ್ತೆಲ್ಲ ತಿಂದು ಹೋಗ್ತದೆ.
ಹಾಂ, ನೋಡಿ, ಹಾಂ ನೋಡಿ, ಈಗ ಸೀಬೆಕಾಯಿ ಇದೆ ನೋಡಿ, ಸೀಬೆಕಾಯಿ ಹಿಂಗೆ ಬಿಟ್ಬಿಡ್ತೀರಾ?
ಹೌದು ಸರ್, ಹೌದು. ಎಂದೂ ಕೀಳಲ್ಲ. ಯಾರನ್ನ ನಿಮ್ಮಂಗೆ ಗೆಸ್ಟ್ಗಳು ಬಂದರೆ ಅವ್ರಿಗೆ ಬಿಡ್ತೀನಿ, ಎಷ್ಟು ಬೇಕಾದ್ರೆ ಕಿತ್ಕೊಳ್ಳಿ ಅಂತ.
ಗೆಸ್ಟ್ ಬಂದರೆ ಒಂದು ಕಿತ್ಕೊಂತೀರಾ? ಓಕೆ ಓಕೆ.
ನಿಂಬೆ, ಸೀಬೆಕಾಯಿ, ಎರಳಿ, ಮಾವು, ಆಮೇಲೆ ಇದು ಕರ್ಬೇವಿನ ಗಿಡ, ಸಪೋಟ, ನಮಗೆ.
ಹ್ಞೂ ಹ್ಞೂ. ಹಾಂ, ನೋಡಿ, ಇದು ಗಿಣಿ ನೋಡಿಲ್ಲ.
<laughs> ಹೌದೌದು.
ಗಿಣಿ ನೋಡಿದ್ರೆ ಎಷ್ಟೊತ್ತಿಗೆ ತಿನ್ಬಿಡೋದು ಅದು ಅಲ್ವಾ?
ಹ್ಞೂ
ಹೌದು.
ಗಿಣಿ ಎಲ್ಲ ನೋಡಿಲ್ಲ, ಈ ಕಡೆ ಬಂದಿಲ್ಲ.
ಹ್ಞೂ.
ನೋಡಿ, ತುಂಬ ಜನ ಮನೆ ಕಟ್ತಾರೆ, ಆ ಶೋ ಗಿಡಗಳು ಹಾಕಿ, ಗಾರ್ಡನ್ ಹಾಕಿ, ಅದಕ್ಕೆ ತುಂಬ ನೀರು ತುಂಬಿಸ್ಕೊಂಡು, ನೀರು ಕೊಂಡ್ಕೊಂಡು, 1000 ರೂಪಾಯಿ ಟ್ಯಾಂಕರ್ ಹಾಕಿ ಗಾರ್ಡನ್ಗೆ ನೀರು ಬಿಟ್ಕೊಂಡು.
ಹೌದೌದು.
ನಾನು ಮಾಡಿದ್ದೀನಿ ಗಾರ್ಡನ್ ಅದು ಮನೆ ಹತ್ರ.
ಹಾಂ.
ಬಟ್ ನಾನೇನು ಮಾಡಿದೆ ಗೊತ್ತಾ ಸರ್, ಫಸ್ಟು ಈ ಥರ ಮಾಡಿದ್ದಾನೆ ನಿಮ್ಮ ಥರನೇ.
ಹ್ಞೂ ಹ್ಞೂ.
ಅದು ಮರ ಎಲ್ಲ ಹೆವಿ ಆಗೋಯ್ತು.
ಹಾಂ ಹಾಂ. ನೆರಳು.
ಮನೆ ಎಲ್ಲ ನಮ್ಮದು ಚಿಕ್ಕ ಸೈಟು, ಈಗ ನಿಮ್ಮ ಥರ ಒಂದು ಅರ್ಧ ಎಕರೆ ಒಂದು ಎಕರೆ ಇದ್ದರೆ ಮಾಡ್ಬೋದು.
ಹ್ಞೂ ಹ್ಞೂ
ನಮ್ಮದು ಬಂದು ಚಿಕ್ಕದದು. ಆ ಚಿಕ್ಕ ಸೈಟಲ್ಲಿ ಏನಾಗೋಯ್ತು, ಎಲ್ಲ ಕಾಂಪೌಂಡು ಸೀಳೆ ಬಂದ್ಬಿಡ್ತು. ಆಮೇಲೆ ಹಾವುಗಳೆಲ್ಲ ಮನೆ ಒಳಗಡೆ ಬಂದ್ಬಿಡೋಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಹಾವುಗಳು ಸಿಕ್ಕಾಪಟ್ಟೆ ಹಾವು ಬಂದ್ಬಿಡ್ತು.
ಹೌದು.
ಹ್ಞೂ ನಮ್ಮದು ಫಸ್ಟೆಲ್ಲ ಬರೋದು ಸರ್, ನಾಗರಾವುಗಳೆಲ್ಲ ಬರೋದು.
ಸೊ ಆವಾಗ ಏನಾಯ್ತು, ನಮ್ಮ ಮಿಸಸ್ ಅವ್ರ ಅಣ್ಣ ಹಾವು ಕಚ್ಚಿ ತೀರ್ಕೊಂಡಿದ್ದು
ಓಕೆ.
ಹ್ಞೂ
ಆ ಟೈಮಲ್ಲಿ, ಒಂದು
ಹ್ಮ್, ಹ್ಮ್.
ಹಾಂ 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 ಹಾಂ
10 ವರ್ಷ 15 ವರ್ಷ ಹಿಂದೆ. ಸೊ ಅದಕ್ಕೆ ನಮ್ಮ ಮಿಸಸ್ಗೆ ಹಾವು ಕಂಡ ತಕ್ಷಣ ನಾನು ಈ ಮನೆಗೆ ಬರಲ್ಲ ಅಂತ ಹೇಳ್ಬಿಟ್ಟು ಅವ್ರು ಒಗ್ದೇ ಬಿಟ್ಲು, ಫಸ್ಟ್ ಇದೆಲ್ಲ ಕ್ಲೀನ್ ಮಾಡ್ತಾರೆ ಬರ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗೆಲ್ಲ ಮರನೂ ಒರೆಸಿ ತೆಗೆಸ್ಬಿಟ್ಟು
ಹ್ಮ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತೋಟದಲ್ಲಿ ಎಲ್ಲ ಮಾಡಿದೆ ಮತ್ತೆ. ಸೊ ಅದಕ್ಕೆ ಮನೆ ಮಾಡೋದು ಮುಖ್ಯ ಅಲ್ಲ, ಮನೆಯಲ್ಲಿ ಎಷ್ಟು ಗಿಡ ಇದೆ ಅದು ಏನಕ್ಕೆ ಉಪಯೋಗ ಆಗುತ್ತೆ. ಪ್ರಕೃತಿಯಿಂದ ಎಲ್ಲ ನಾವೇ ಕಿತ್ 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 ತಿನ್ಕೊಟ್ರೆ ಆಗಲ್ಲ, ಪ್ರಕೃತಿಗೆ ಏನಾದರೂ ಕೊಡಬೇಕು.
ಹ್ಞೂ ಹೌದು, ಸತ್ಯ.
ಆ ಪಕ್ಷ ಪ್ರಾಣಿಗಳೆಲ್ಲ ಹೆಂಗೆ ಬದುಕ್ತವೆ ನೋಡಿ.
ಹ್ಞೂ
ಇವರು ಲೀಚಿ ಮರದಲ್ಲಿ ತೋರಿಸಿದ್ರಲ್ಲ, ಇರಲಿ ಬಿಡು ಸಾಕು.
ಹ್ಮ್.
ಆ ಲೀಚಿ ಮರದಲ್ಲಿ ಒಂದು 10-15 kg ಸಿಗುತ್ತೆ ಕಾಯಿ.
ಹ್ಞೂ
ಎಲ್ಲ ಹಂಗೆ ಬಿಟ್ಬಿಟ್ಟಾರ. ಅದು ನೋಡಿ ಈಗ ನೋಡಿದೆ ಗಿಡ ಇದು ಏನೋ ಚಿಕ್ಕ ಚಿಕ್ಕ ಏನೋ ಇದೆಲ್ಲ ತಿಂತಾ ಇದೆ ಪಕ್ಷಿಗಳೆಲ್ಲ, ಗುಬ್ಬಚ್ಚಿ ನವಿಲು ಬರುತ್ತೆ, ಅಳಿಲುಗಳು ಸಿಕ್ಕಾಪಟ್ಟೆ ತಿಂತಾ ಇದೆ ಆ ಲೀಚಿನ.
ಹೌದು. ಅಳಿಲು ಬರುತ್ತೆ, ನವಿಲು ಬರುತ್ತೆ. ನವಿಲು ಸುಮಾರು 4-5 ಮೇಜು. ಹಾಂ ಹೌದು.
1 kg ಎಷ್ಟು ಗೊತ್ತಾ ಲೀಚಿ? ಹಾಂ, ಮತ್ತು ಎಲ್ಲ ಮಾವಿನ ಹಣ್ಣು ಹಂಗೆ ಬಿಟ್ಟವ್ರೆ, ಸೀಬೆಕಾಯಿ ಬಿಟ್ಟವ್ರೆ, ಎಲ್ಲ ಫ್ರೂಟ್ಸ್ ಹಂಗೆ ಎಲ್ಲ ನೋಡ ಎಲ್ಲ ಬಿಟ್ಟವ್ರೆ.
ಹ್ಞೂ ಹೌದು ಸರ್, ಯಾರು ಬಂದರೂ ಕೇಳ್ತೀವಿ, ಎಂತೂ ಮಾರಲ್ಲ ನಾವು ನಮ್ಮ ಲೇಬರ್ನವ್ರು.
ತೆಂಗಿನಕಾಯಿ ಒಂದು ಎತ್ಕೊಂತಾರೆ ಅಷ್ಟೇ, ಬಿದ್ದೋದ್ರೆ ಮಾರಲ್ಲ. ನೋಡಿ ಹಂಗೆ ನೋಡಿ, ನಾವು ನಮ್ಮ ಜೊತೆ ಪ್ರಕೃತಿ ನಿಂತ್ಕೊಳ್ಬೇಕು. ನಮ್ಮ ಇವ್ರದ್ದು ಬನ್ನಿ ಅಣ್ಣ ನೋಡಿ, ಇವರ ಪ್ರಕೃತಿನೇ ಇವ್ರ ಜೊತೆಲಿ ಇಟ್ಕೊಂಡವ್ರೆ.
ಹೌದು. ಹ್ಞೂ
ಅದು ಏನು ತುಮಕೂರು ಸೆಂಟ್ರ್ ಸಿಟಿ ಇದೆ ಆ್ಯಕ್ಚುಲಿ.
<laughs> ಹ್ಞೂ ಹೌದು ಸರ್, ಹೌದು.
ಸಿಟಿಲಿ ಇವರ ನೀವೇ ಲೇಔಟ್ ಮಾಡಿದ್ರಲ್ಲ ಇದು?
ಹ್ಞೂ
ಹಾಂ, ಇವರೇ ಲೇಔಟ್ ಮಾಡಿದಾಗ ಸ್ವಲ್ಪ ಜಾಗ ಬಿಟ್ಕೊಂಡವ್ರು ಮನೆಗೆ.
ಹ್ಞೂ
ಆ ಜಾಗದಲ್ಲಿ ಸ್ವರ್ಗನ ಸೃಷ್ಟಿ ಮಾಡ್ಕೊಂಡವ್ರು.
<laughs>
ಯಾಕೆ ನಾವು ನಾವೇ ಸೃಷ್ಟಿ ಮಾಡ್ಕೋಬೋದು ಸ್ವರ್ಗನ, ಪ್ರಕೃತಿ ನಾವೇ ಸೃಷ್ಟಿ ಮಾಡ್ಕೋಬೇಕು.
ಹ್ಞೂ
ಆಯ್ತಾ ಸರ್? ಯಾರೋ ಗೌರ್ಮೆಂಟವ್ರು ಗಿಡ ಹಾಕ್ತಾರೆ, ಯಾರೋ ರೋಡ ಬೀದಿಯಲ್ಲಿ ಗಿಡ ಹಾಕ್ತಾರೆ ಅಂದರೆ ಅವೆಲ್ಲ ಕೆಲ್ಸಕ್ಕೆ ಬಾರ್ದು ಗಿಡಗಳು ಹಾಕೋದು.
ಹ್ಞೂ ಹೌದೌದು. ಹ್ಞೂ
ಒಂದು ಪಕ್ಷಿ ಪ್ರಾಣಿಗಳು ತಿನ್ನೋಕ್ಕಿರಲಿಲ್ಲ ಮುಂಚೆ. ಎಲ್ಲ ಹೈವೇಯಲ್ಲಿ ಸಹ ನೇರಳೆ ಮರ ಇರ್ತಾಯಿತ್ತು ಸಹ.
ಹ್ಞೂ ಹೌದೌದು.
ಎಲ್ಲ ಹೈವೇ ನೇರಳೆ ಮರ,
ಕರೆಕ್ಟ್.
ಹಿಂದೆ ಹಾಂ ಪಕ್ಷಿಗಳೆಲ್ಲ ಚೆನ್ನಾಗಿ ಹೇರಳವಾಗಿ ತಿನ್ನವು.
ಹುಣಸೆ ಮರ, ಈ ಥರ ಮರಗಳಿರೋವು. ಹಾಂ, ಇವಿರೋದು ಏನೋ ಮಾವಿನ ಮರ ಇರೋದು, ಪಕ್ಷಿಗೆ ಪ್ರಾಣಿಗಳು ತಿಂತಾ ಇದ್ವು.
ಹ್ಮ್.
ಈಗೆಲ್ಲ ತೆಗೆದು ಬಿಸಾಕಿ ಎಲ್ಲ ಗಬ್ಬು ಕೆಲಸ, ಗಬ್ಬು ಗಿಡಗಳು ಹಾಕ್ತಾರೆ.
ಹ್ಞೂ ಹೌದೌದು.
ಸೊ ಅದರಿಂದ ನಾವು ಪ್ರತಿಯೊಂದು ಮನೆಗಳಲ್ಲೂ ಮನೆ ಹತ್ರ ಒಂದು ಸ್ವಲ್ಪ ಪಕ್ಷಿಗಳು ಬೇಕಾಗಿದ್ದು. ಲಾಸ್ಟಿಗೆ ನಿಮ್ಮ ಕೈಲಿ ಏನಾಗಿಲ್ವ ಗಸಗಸೆ ಮರ ಆದ್ರೆ ಹಾಕ್ರಿ, ಸ್ವಲ್ಪ ಕಾಗೆಗಳಿಗೆ ಪಕ್ಷಿಗಳಿಗೆ ಇರುವೆಗೆಲ್ಲ ಆಹಾರ ಆಗುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಹ್ಮ್.
ನೀವು ನಿನ್ನ ಕೈಲಿ ಏನಾಗಕ್ಕಾಗಲಿಲ್ವಾ ಎಲ್ಲ ನಾವು ಹೋಗ್ಬಿಟ್ಟು ಒಂದು ಮಳೆಗಾಲದಲ್ಲಿ ಗಸಗಸೆ ಮರ ಹಾಕ್ರಿ,
ಹ್ಞೂ
ಹ್ಮ್.
ಅದ್ಭುತವಾಗಿರುತ್ತೆ ಅಲ್ವಾ ಸರ್?
ಹೌದು ಹೌದು ಸರ್. ಇನ್ನೊಂದು ವಿಶೇಷ ಅಂದರೆ ಎಲ್ಲ ಎಲೆಗಳು ಹಂಗೆ ಬಿಟ್ಬಿಡ್ತೀವಿ, ಅದೇ ಕೊಳತ್ಕೊಂಡು ನೋಡಿ ಇಲ್ಲೆಲ್ಲ ಹರಡಿದ್ದೀವಿ ಎಲೆಗಳೆಲ್ಲ ಬೇಕಾದ ಎಲೆಗಳು ಆರ್ಗ್ಯಾನಿಕ್ ಇದೆ, ಯಾವುದು ಮೆನ್ಯೂರ್ ಆಗಲ್ಲ.
ಸ್ವಲ್ಪ ನೀರಾಗಿ ಬೆಳೆಸಿ. ಹ್ಞೂ ಹ್ಞೂ ಕೆಳಗಡೆ ಗೊಬ್ಬರ ಆಗುತ್ತೆ. ಹಾಂ ಹ್ಞೂ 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 ಆರ್ಗಾನಿಕ್.
ಗೊಬ್ಬರ ಹಾಕ್ತೀವಿ ಸಗಣಿ ಮತ್ತು.
ನೋಡಿ ಕರ್ಬೇವಿನ ಸೊಪ್ಪು ಎಷ್ಟು ದೊಡ್ಡದಾಗಿದೆ, ದೊಡ್ಡ ಮರ ಆಗಿದೆ ಎಲ್ಲ. ಇನ್ನೂ ಸ್ವಲ್ಪ ಈಗಿನ ಬರ್ತಾ ಇದಾವಲ್ಲ ಸರ್ ಎಲ್ಲ,
ಹೌದು ಸರ್, ಎಲ್ಲ ಬರ್ತಾ ಇದೆ.
ಈಗ ಬರ್ತಾ ಇದಾವೆ. ಸೊ ಇದೇನು ಸರ್ ಡೈನಿಂಗಾ?
ಹೌದು ಸರ್, ಇದು ಡೈನಿಂಗ್. ಯಾರನ್ನ ಗೆಸ್ಟುಗಳು ನಿಮ್ಮಂಥವ್ರು ಬಂದರೆ ಕೂತ್ಕೊಳ್ಳೋಕ್ಕೂ ಊಟ ಮಾಡೋಕ್ಕೆ ಸಂಜೆ ಹೊತ್ತು ಭಾಳ ಚೆನ್ನಾಗಿರುತ್ತೆ.
ಹ್ಞೂ ನೋಡಿ ಅಲ್ಲ, ಇಲ್ಲ ಹತ್ರ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಅಳಿಲ್ ತಿಂದಿರೋದು ನೋಡಿ ಅಲ್ಲ, ಈಗ ಅಳಿಲ್ ತಿಂದಿರೋದು.
ಹ್ಞೂ ಹೌದೌದು, ಅಳಿಲು.
ಹಾಂ ಹಾಂ, ಏನು ಅದ್ಭುತ ಇರೋದು ಗೊತ್ತಾ ಏನು ಸರ್?
ಹ್ಞೂ <laughs> ಹೌದೌದು.
ನನಗೆ ಎತ್ಕೊಂಡು ಹೋಗಕ್ಕೆ ನನಗೆ ಬೇಜಾರು ಈಗ ಕಿತ್ಬಿಟ್ಟಿರ ನೀವು ಅಲ್ಲ.
<laughs> ಏನಿಲ್ಲ, ಇನ್ನೂ ಬೇಕಾದ್ರೆ ಕಿತ್ಕೊಡ್ತೀನಿ ನಿಮಗೆ.
ಇದೇ ಬೇಡ ಬೇಡ, ಪಕ್ಷಿಗಳು ತಿನ್ನಲಿ ಸರ್, ನಮಗೇನು ಕಾಸು ಕೊಟ್ಟರೆ ಸಿಗುತ್ತೆ, ಪಾಪ ಅವ್ರಿಗೆ ಯಾರು ಕೊಡ್ತಾರೆ ಅಲ್ವಾ?
ಹ್ಞೂ ಹ್ಞೂ <laughs> ಹೌದೌದು. ಹ್ಞೂ ಹ್ಞೂ ನೀರು. ಹ್ಞೂ
ನಿಮ್ಮಂಥವ್ರೇ ಯಾರೋ ನೂರಕ್ಕೊಬ್ಬರು ಇಲ್ಲ, 1 ಲಕ್ಷಕ್ಕೊಬ್ಬರೇ ನಿಮ್ಮಂಥವ್ರು ಯೋಚನೆ ಮಾಡಿ ಪಕ್ಷಿಗಳು ಸಹ ಬಿಡೋರು
ಹೌದು. ಹ್ಞೂ ಹಂಗೇನಿಲ್ಲ ಸರ್, ಅಷ್ಟೇ
ಹ್ಮ್.
ಹಾಂ
ನಾವು ಮುಂಚೆಯಿಂದ ರೈತರಾಗಿ ರೈತರ ಮಕ್ಕಳಾಗಿ ಹುಟ್ಟಿದ್ದೀವಿ.
ಹಾಂ ಸರ್, ಪ್ರಕೃತಿಗೆ ಏನೋ ಕೊಡಲೇಬೇಕು ಸರ್.
ಎಲ್ಲ ತಗೋ ದೇವ್ರು ಕೊಟ್ಟ ನಮಗೆ, ನಾವು ಕೊಡಬೇಕಲ್ಲ ಸರ್.
ರಿಟರ್ನ್ ವಾಪಸ್ ಕೊಡಿದ್ರೆ ನೀನು ಹೋಗಂಗೆ ಇಲ್ಲ, ಮತ್ತೆ ನೀನು ಮತ್ತೆ ವಾಪಸ್ ಬರ್ತೀಯ ಮನುಷ್ಯನಾಗೆ.
ಹೌದೌದು. ಹ್ಞೂ
ಹ್ಞೂ
ಏನು ಇನ್ನೂ ಋಣ ತೀರಿಸಿಲ್ಲ ನಂದು, ಬಾ ವಾಪಸ್ಸು ಅಂತ.
ಹ್ಞೂ ಹ್ಞೂ ಕರೆಕ್ಟ್.
ಹೌದಲ್ವಾ ಸುರೇಶ್?
ಹೌದು ಸರ್.
ನೋಡ ನವಿಲುಗಳು ನೋಡ ಸೌಂಡು.
ಹೌದು.
ಹಾಂ, ನವಿಲುಗಳು ಎಲ್ಲ ಬೆಳಗ್ಗೆ ಬಂದಿಲ್ಲ, ಆರಾಮಾಗಿ ಕೂತಿರ್ತವೆ.
ಹಾಂ ಹಾಂ ಹಾಂ, ಜಾಸ್ತಿ ಅಲ್ಲಾಡಿಸ್ಬೇಡ.
ಹ್ಞೂ
ಹ್ಞೂ ಹೌದಾ, ಬರ್ತದ.
ಸುಮಾರು ಬಂದು ಇಲ್ಲೆಲ್ಲ ಓಡಾಡ್ತವೆ ನವಿಲುಗಳು, ಅಳಿಲುಗಳು ಎಲ್ಲ ಬರ್ತವೆ.
ತುಂಬ ಅದ್ಭುತವಾಗಿದೆ ಸರ್. ಇದೇ ಆ ವಾಸ್ತು ಸಹ ನೋಡಿ, ವಿಳ್ಯದೆಲೆ ನೋಡಿ.
ಇದು ವಿಳ್ಯದೆಲೆ ಇದು.
ಹಾಂ ಹಾಂ, ಅದೇ ನೋಡಿ ಚೆನ್ನಾಗಿದೆ.
ಹ್ಞೂ
ಹಾಂ, ಪೆಪ್ಪರ್ ಹಾಕಿದ್ರಾ?
ಪೆಪ್ಪರ್ ಹಾಕಿದ್ದೆ ಸರ್, ಹೊಟ್ಟೋಯ್ತು ಒಂದು 2-3 ಪೆಪ್ಪರ್.
ಹಾಂ ನೋಡ ವಿಳ್ಯದೆಲೆ ಸರ್.
ಇದು ಬಟರ್ ಫ್ರೂಟ್ ಸರ್ ಇದು.
ಡೈಲಿ ಎರಡು ವಿಳ್ಯದೆಲೆ ಸುಮ್ಮನೆ ನಾಲ್ಕು ನಾಲ್ಕು ತಿಂತಾ ಇರಬೇಕು.
ಹಾಂ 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 ಹೌದು.
ಸುಮ್ಮನೆ ನಾಲ್ಕು ಎಲೆ ತಿನ್ನಬೇಕು, ತುಂಬ ಒಳ್ಳೇದು ಸರ್.
ಇದು ವಾಟರ್ ಆಪಲ್ ಇದು.
ಹ್ಞೂ, ವಾಟ್ರ್ ಹೋಗ್ಬಿಟ್ಟಿದೆ ಸಿಕ್ಕಾಪಟ್ಟೆ.
ಇದೆಲ್ಲ ಹೂವು ಬಿಟ್ಟಿದೆ, ಸುಮಾರು ಬಿಡೋದು ಎಲ್ಲ ತಿಂದು ಪಕ್ಷಿಗಳೆಲ್ಲ.
ಹೌದು, ವಾಟ್ರ್ ಆಪಲ್ಲು ನೋಡಿ, ಕಾಯಿ ನೋಡಿ, ಮೇಲೆ ತೆಂಗಿನಕಾಯಿ ಸೂಪರ್ ಆಗಿದೆ.
ಇದು ಕೇರಳದ ಎಳ್ನೀರು ಗಿಡ ಸರ್ ಇದು.
ಅದೇ ಕೇಳೋದು. ಹ್ಞೂ ನೋಡಿ ಸರ್ ವಿಳ್ಯದೆಲೆ.
ಹ್ಞೂ ಹ್ಞೂ ಇನ್ನೂ ತುಂಬ ಚೆನ್ನಾಗಿತ್ತು. ಈಗ ಸ್ವಲ್ಪ ಸಮ್ಮರ್ ಇರೋದ್ರಿಂದ ಸ್ವಲ್ಪ ಡಲ್ ಆಗಿದೆ.
ಹ್ಞೂ, ಆಮೇಲೆ ಇದೇನು ಗೊತ್ತಾ ಸರ್, ಇದು ಉಗುರಲ್ಲಿ ಮುಟ್ಬಾರ್ದು ಹಿಂಗೆ, ಉಗುರಲ್ಲಿ ಮುಟ್ಬಾರ್ದು.
ಹೌದೌದು, ಕುಡ್ದಲ್ಲೇ ಕೊಯ್ಬೇಕು, ಇಲ್ಲ ಚಾಕು ತಗೋಬೇಕು.
ಹಾಂ, ಇದರಲ್ಲೇ ಸಾಕು ತಗೋ.
ಉಗುರು ಅಂತಲೇ ಬರುತ್ತೆ.
ಹಾಂ, ಅದಕ್ಕೆ ಬರುತ್ತೆ ಉಗುರು ಅಂತ.
ಹಾಂ ಹೌದೌದು, ಅದನ್ನು ಕಬ್ಬಿಣದಲ್ಲಿ ಮಾಡಿರ್ತಾರೆ, ಅದನ್ನು ಕಟ್ ಮಾಡಬೇಕು.
ಹಾಂ, ಹ್ಞೂ ಹ್ಞೂ ನೋಡಿ ಬಾಳೆ ಹಾಕಿದ್ದೀರಾ, ಮನೆಗೆ ಏನು ಬೇಕಲ್ಲಿ ನೋಡಿ.
ಹೌದು ಸರ್.
ಅದು ಹೇಳಿ ನಾನು ಎಲ್ಲರಿಗೂ ಹೇಳ್ತೀನಿ ಸರ್, 10 ಕುಂಟೆ ಜಾಗದಲ್ಲಿ ಅದ್ಭುತ ಮಾಡ್ಕೋಬೋದು.
ಹ್ಞೂ ಹ್ಞೂ ಹೌದು ಹೌದು.
ಹ್ಞೂ ಹ್ಞೂ
ಅದ್ಭುತ ಮಾಡ್ಕೊ, ಮನೆಗೆ ಏನು ಬೇಕು ಎಲ್ಲ ಬೆಳ್ಕೊಬೋದು, ಎಲ್ಲ ಏನು ಬೇಕು ನೋಡಿ.
ಹಾಂ
ನೀವು ನನಗೆ ಇಲ್ಲಿ ಬಂದ ತಕ್ಷಣ ಫಾರೆಸ್ಟ್ ಥರ ಆಗೋಯ್ತು ನೋಡಿ.
<laughs> ಹಾಂ ಸರ್, ಬಿಸಿಲು ಬೀಳಲ್ಲ, ತುಂಬ ತಣ್ಣಗಿರುತ್ತೆ.
ಮನೆ ಇದಲ್ಲ, ಈ ಫಾರೆಸ್ಟಲ್ಲಿ ಮನೆ ಕಟ್ಕೊಂಡಂಗೆ. ಹೌದೌದು
ನಾವು ಇವತ್ತಿಗೂ ಫ್ಯಾನು AC ಎರಡೂ ಯೂಸ್ ಮಾಡಲ್ಲ.
ನೋಡಿ ಸೂಪರ್.
ಇಂಥ ಸಮ್ಮರಲ್ಲೂ ತಣ್ಣಗಿರುತ್ತೆ, ಚಳಿ ಆಗುತ್ತೆ.
ಹ್ಞೂ ನೋಡಿ ಸುರೇಶ್, ನೀವು AC ಹಾಕ್ಕೊಂತೀರಾ, ಫ್ಯಾನೇ ಹಾಕಲ್ಲಂತೆ.
ಹಾಂ ಸರ್. ಕರೆಕ್ಟ್. <chuckles> ಹೌದು.
ಹಾಂ
ಹಾಂ,
ಅಲ್ಲ, ಹಂಗೆ ಇಲ್ಲಿ ಬಂದ್ರೆ ಹಂಗೆ ಇರುತ್ತೆ ಸರ್.
ಅಲ್ಲಿ ಅಲ್ಲಿ ಒಂದು ನಾನೇ ಇಂಪ್ರೂವ್ ಮಾಡಿರೋದು, ನೀರೆಲ್ಲ ಬಿಟ್ಟು.
ಆಮೇಲೆ ನೋಡಿ ಅಲ್ಲಿ ಪಾರ್ಕಲ್ಲಿ ಪಕ್ಕದಲ್ಲಿ ಪಾರ್ಕ್ ಇದೆ ಅಂತ ಅದು ಹೇಳಿದ್ರು ಸುರೇಶ್ ಹೇಳಿದ್ರು.
ಹಾಂ
ಇವರೇ ಪಾರ್ಕ್ ಪಕ್ಕದಲ್ಲಿ ಗಿಡಗಳು ಹಾಕ್ಸಿ ರೆಡಿ ಮಾಡಿ ಅದನ್ನು ಅದ್ಭುತವಾಗಿ ಮಾಡಿದ್ದಾರೆ.
ಹಾಂ
ಯಾಕಂದರೆ ಇವರು ಮೇಲೆ ಮಲಗೋ ಕಿಟಕಿ ತೆಗೆದ್ರೆ ಆ ಫಾರೆಸ್ಟಿಂದ ಗಾಳಿ ಬರುತ್ತೆ.
ಹಾಂ ಗಾಳಿ ಬರುತ್ತೆ ತನ್ನ ಸುತ್ತಲೂ.
ಸೊ ಅದ್ಭುತವಾಗಿ ಗಾಳಿ ತಣ್ಣಗೆ. ಯಾವ AC ಏನಕ್ಕೆ ಬೇಕು AC?
ಹಾಂ
ಕರೆಕ್ಟ್.
ನೀನೊಂದು ಅಕ್ಕಪಕ್ಕ ಒಂದು 50 ಗಿಡ ಹಾಕು, ನಿನಗೆ ಎಸಿನೇ ಬೇಕಾಗಿಲ್ಲ, ಹೌದಲ್ವಾ?
ಹ್ಞೂ ಕರೆಕ್ಟ್.
ಮತ್ತು ಎಸಿಗೆ ಯಾಕೆ 1 ಲಕ್ಷ ರೂಪಾಯಿ ಕೊಡ್ತೀಯಾ?
ಹೌದು
ಹೌದು ಅದು ಅದಕ್ಕೆ ಅಡಿಕ್ಟು.
ಅದೇ 5,000 ಖರ್ಚು ಮಾಡಿದ್ರೆ ಗಿಡ ಸಾಕು. ಹಿಂಗೆಲ್ಲ ಇದೆ, ಎಲ್ಲೋ ಫಾರ್ಮ್ ಹೌಸು ತೋಟದಲ್ಲಿ ಇದ್ದಂಗಿದೆ.
ಹೌದು. ಹ್ಞೂ ನಮ್ಮ ಮನೆಯವರು ಕೆಳಗೆ ಒಂದು ಬಾಡಿಗೆ ಕೊಟ್ಟಿದ್ದೀನಿ ಮನೆ, ಇಂಡಸ್ಟ್ರಿ ಇಟ್ಟು.
ಹಾಂ ಹಾಂ, ಓಕೆ ಓಕೆ.
ನಮ್ಮ ಮನೆಗೆ 4 ವರ್ಷ ಆಯ್ತು ಬಂದು.
ಹ್ಞೂ
ರೆಸಾರ್ಟ್ಗೆ ಹೋಗೋದು ಬಿಟ್ಟಿದ್ದೀನಿ ಸರ್. ನಿಮ್ಮ ಮನೆಗೆ ಬಂದಮೇಲೆ ಸುಮಾರು ತೋರಿತಿದ್ದೆ ಲಕ್ಷಗಟ್ಟಲೆ.
ಹ್ಞೂ
ರೆಸಾರ್ಟ್ಗೆ ಹೋಗೋಕೆ ಇಲ್ಲೇ ಇರ್ತದಲ್ಲ ಸರ್ ರೆಸಾರ್ಟ್ ಅಂತ.
ಹೌದು, ಇದೆ ರೆಸಾರ್ಟು.
ಹಾಂ ಹೌದು ಹೌದು.
ರೆಸಾರ್ಟ್ ಹಾಕ್ಬೇಕು ಸುರೇಶ್
ಇನ್ನು
ಹೌದು.
ಅಲ್ವಾ?
ಪುದೀನ ಇದೆ, ಎಲ್ಲ ಕಿತ್ಕೊಂತಾರೆ ಅವರೇ.
ಹ್ಞೂ ಹ್ಞೂ
ಅವರು ಪಾಪ ನಾನ್ ವೆಜ್ ಪ್ರಿಯರು ಎಲ್ಲ. ಅವಾಗ ಅವಾಗ ಫ್ರೆಶ್ ಆಗಿ ಕರ್ಬೇವಿನ ಸೊಪ್ಪು ನೋಡಿ, ಅಲ್ಲೊಂದು ಗಿಡ ಇದೆ.
ಹ್ಞೂ
ಇದು ಮಾವಿಂದು, ಇದು ತೋತಾಪುರಿ ಇದು.
ಹ್ಞೂ ಹ್ಞೂ ಎಲ್ಲ ಇದೆ ಬಿಡಿ ಸರ್, ಅದ್ಭುತವಾಗಿದೆ.
ಇಲ್ಲೊಂದು ಕೂತ್ಕೊಳ್ಳೋಕ್ಕೆ ಒಂದು ಚೆನ್ನಾಗಿ ಮಾಡಿದ್ವಿ. ಈಗ ಸ್ವಲ್ಪ ಕೆಲಸದವ್ರು ಬರ್ದಿದ್ದಕ್ಕೆ.
ಹಾಂ, ಅದೇ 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 ಎಲೆ ಬೀಳ್ತಲ್ಲ ಸರ್, ಸಮ್ಮರ್ ಎಲೆ ಬಿದ್ದಾಗ ಗಲೀಜಾಗತ್ತೆ.
ಹಾಂ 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 ಹೌದು ಹೌದು.
ಹ್ಞೂ ನೋಡಿ ಏನು ಟೇಸ್ಟ್ ಇದೆಯೋ.
ಹ್ಞೂ, ಹೌದು.
ಸ್ವಲ್ಪ ಕ್ಲೋಸಲ್ಲೇ ಮಾಡು.
ಹ್ಞೂ.
ಭಾಳ ದಿನದಿಂದ ನಿಮ್ಮನ್ನ ಬರ್ಬೇಕು, ಕರ್ಕೊ ಬರ್ಬೇಕು ಅಂತ ಆಸೆ ಇತ್ತು. ಯಾಕಂದರೆ ನೀವು ಪರಿಸರ ಪ್ರೇಮಿ.
ಹ್ಞೂ, ನೋಡಿ ಇವತ್ತು ಹೌದು.
ಹಂಗಾಗಿ ನೋಡಿ, ಇದು ಸುಮಾರು ಕಿತ್ತು ಅಲ್ಲೇ ಚಟ್ನಿ ಮಾಡಿದ್ದು, ತುಂಬ ತುಂಬ ಚೆನ್ನಾಗಿರುತ್ತೆ.
ನೋಡಿ ಇವಾ ಇದೇನು ಕಾಯಿ ಸರ್ ಇದು ಜಾತಿ?
ಹೌದು. ಇದು ತೋತಾಪುರಿ ಮತ್ತು ಇದು ಕ್ರಾಸ್ ಅದು.
ಹೌದು, ತೋತಾಪುರಿ ಕ್ರಾಸು.
ಹ್ಞೂ, ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ.
ಕಿತ್ಕೊಡ್ತೇನೆ ನೀವು ಉಪ್ಪಿನಕಾಯಿ ಅಥವಾ ಚಟ್ನಿ ಮಾಡೋದು ಭಾಳ
ಅಯ್ಯೋ ಬೇಡ ಬೇಡ ಸರ್,
ಹ್ಞೂ.
ಸೊಗಸಾಗಿರ್ತದೆ ಏ ಇಲ್ಲ, ತಗೊಂಡೋಗ್ರಿ ಪಾಪ ನೀವು ಸ್ವಲ್ಪ.
ಇರಲಿ. ಮರದಲ್ಲಿದ್ದರೆ ಅಂದ ಸರ್, ಮರದಲ್ಲಿರ್ಬೇಕು ಕಾಯಿ. ಅದು ಹಣ್ಣಾಗೋರು ಅಲ್ಲಿರಬೇಕು,
ಹ್ಞೂ
ಹ್ಞೂ, ಕರೆಕ್ಟ್.
ಟೈಮ್ ಬಂದಾಗ ಕೀಳಬೇಕು ಅಲ್ವಾ?
ನೋಡಿ ಸರ್, ಇದು ಎಲ್ಲ ಥರದ ಮಾವಿನ ಗಿಡ ಇದೆ.
ಹೌದು.
ಇದು ಮಲಗು ರಸ್ಪುರಿ ಇದು.
ಹಾಂ, ರಸ್ಪೂರಿ.
ಅದು ಅಲ್ಲಿ ಆ ಕಡೆ ಮಲಗೋಬ, ಇದು ಬಾದಾಮಿ.
ಹ್ಞೂ ಹ್ಞೂ. ಇನ್ನು ನಾವು ರೇಟ್ ಬರಲ್ವಾ?
ಮುಂಚೆ ಬರ್ತಿದ್ವಿ, ಈಗಿಲ್ಲ. ಮನೆಗಳೆಲ್ಲ ಅದು ಈಗ ಬರೋದಿಲ್ಲ.
ಹ್ಞೂ ಹ್ಞೂ. ಸುತ್ತಲೂ ಕ್ಲೀನಾಗಿದೆ.
ಹಾಂ, ಬರುತ್ತೆ.
ಹ್ಞೂ ಹ್ಞೂ. ತುಂಬ ಚೆನ್ನಾಗಿ ಮಾಡಿದ್ದೀರ ಮನೇನು.
ಸ್ವಲ್ಪ ಮೇಂಟೆನೆನ್ಸ್ ಈ ನಡುವೆ ಕಮ್ಮಿ ಆಯಿತು. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೆ.
ಹ್ಞೂ ಹ್ಞೂ
ಈಗ ಆಳುಗಳು ಸ್ವಲ್ಪ ಸಿಗ್ತಾ ಇಲ್ಲ ನಮಗೆ. ಒಬ್ಬನೇ ಕೈಲೇ ಮಾಡೋಕೆ ನೋಡ್ರಿ, ಬೆಟ್ಟದಲ್ಲಿ ಕಾಯಿ.
ಹ್ಞೂ ಹ್ಞೂ ಹ್ಞೂ. ಒಂದು ಕಾಯಿ ಇದೆ.
ಹಾಂ, ಕಾಯಿ ಇದೆ ನೋಡಿ.
ಹ್ಞೂ. ಎಲ್ಲ ಇಟ್ಕೊಂಡಿದ್ದಾರೆ, ಇಂಥದ್ದು ಇಲ್ಲ ಅನ್ನಂಗಿಲ್ಲ.
ಹ್ಞೂ, ಎಲ್ಲ ಥರದ್ದು ಇದೆ ಸರ್.
ಮನೆಗೆ ಇರಬೇಕಲ್ಲ.
ಹೌದು.
ಇದು ಎಂಟ್ರೆನ್ಸಾ?
ಇಲ್ಲ, ಆ ಕಡೆ ಇದು ಯುಟಿಲಿಟಿ ಇದು ಯೂಸ್ ಮಾಡ್ಕೊಂಡು ಕೆಲಸದವ್ರು ಬಂದು ಹೋಗೋಕ್ಕೆ ಜಾಗ ಮಾಡ್ಕೊಂಡಿದ್ವಿ.
ಹಾಂ, ಓಕೆ.